ಇವಾಗ ನಾನು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಫಸ್ಟು ಸಾಂಗೇ ತಾಲಿಬಾನ್ ಅಲ್ಲ ಅಲ್ಲ ಸಾಂಗಿಗೆ ನಾವು ಡ್ಯಾನ್ಸ್ ಮಾಡ್ಕೊಂಡು ಬಂದಿದ್ದು, ಸ್ಕೂಲ್ ಡೇಸಿಂದ ಹಿಡಿದು ಯಾವ್ದಾದ್ರು ಒಂದು ಫಂಕ್ಷನಿಂದ ಹಿಡಿದು. ಈಗ ಅಪ್ಪು ಸರ್ ನೋಡಿದ ತಕ್ಷಣನೇ ನಮ್ಗೆ ಏನಾಗುತ್ತೆ, ಒಂದು ಸತಿ ಆ ಸ್ಟೆಪ್ ಹಾಕ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಸೊ ಹಂಗೆ ಮಾಡ್ತಾ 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 ಅದು ಬೆಳೀತಾ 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 ಈಗ ಅಪ್ಪು ಸರ್ ಎಲ್ಲಿ ವರ್ಷಕ್ಕೆ ಒಂದು ಫಿಲಮ್ ಆ ಥರ ಸೂಪರ್ ಡೂಪರ್ ಇಟ್ಕೊಟ್ರೆ ನಾವು ಅದೇ ವರ್ಷ ಆ ಥರನೇ ಫಾಲೋ ಮಾಡ್ಕೊಂಡು ಬರ್ತಾ ಬರ್ತಾ ಒಂದು ಫೈನ್ ಡೇ ನಾವೊಂದಷ್ಟು ಫ್ರೆಂಡ್ಸ್ ಗ್ರೂಪ್ ಇರ್ತೀವಲ್ಲ, ನೋಡು ಟ್ರೈ ಮಾಡು, ಆ ಥರ ಇಂಟ್ರೆಸ್ಟ್ ಇದೆಯಲ್ಲ. ಸೊ ಹಂಗೆ ಬರ್ತಾ ಬರ್ತಾ ಕೊನೆಗೆ ಫೈನಲಾಗೆ ಇದು ಒಂದು ಆಪರ್ಚುನಿಟಿ kadeema ಥರ ಬಂತು.
ಸರ್, ಈಗ 50ನೇ ವರ್ಷ ಅಪ್ಪು ಅವ್ರದ್ದು ಈ ವರ್ಷ, ಆವಾಗ ನೀವು ಹೀರೋ ಆಗ್ತಾ ಇದ್ದೀರಿ, ಅದೃಷ್ಟನ ಏನು ಹೇಳಕ್ಕೆ ಇಷ್ಟ?
ಖಂಡಿತ. ಹಾಂ ಸರ್, ಹೌದು, ಅದು ನಮ್ಮ ಅದೃಷ್ಟ, ದೇವರ ಅನುಗ್ರಹ, ಅಪ್ಪು ಸರ್ ಆಶೀರ್ವಾದ. ಅದೇ ತುಂಬ ಖುಷಿ ಇದೆ. ಅಂದರೆ ಅದೇ ನಮ್ಮ ಬಾಸು ನಮ್ಮನ್ನೆಲ್ಲೋ ನೋಡ್ತಾ ಇದ್ದಾರೆ, ನನ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದೊಂದು ನಮ್ಮ ಕಲ್ಪನೆಯಲ್ಲೇ ಅವ್ರು ಇದ್ದಾರೆ, ಅವರೆಲ್ಲೂ ಹೋಗಿಲ್ಲ. ಈಗ ನಾವು ಅವ್ರು ನೆನ್ಸ್ಕೊಂಡೆ ನಾನೇನೋ ಮಾಡಬೇಕು ಅಲ್ಲ, ಸಿನಿಮಾನೇ ಅಂತಲ್ಲ, ಇವಾಗ ಅವ್ರು ಎಷ್ಟೋ ಮಾಡಿದ್ದಾರೆ ಆಫ್ ಸ್ಕ್ರೀನಲ್ಲೆಲ್ಲ. ಈಗ ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಅಪ್ಪು ಸರ್ದು ಒಂದು ಪೋಸ್ಟ್ರು ನೋಡ್ತು ಅಂತಂದರೆ ಅಲ್ವಾ, ಇವತ್ತಿದ್ದಿದ್ರೆ ಅವ್ರ ಆಶೀರ್ವಾದ ಪಡಿಬೋದಿತ್ತು. ಇದೆ, ಇವತ್ತು ಆಶೀರ್ವಾದ ಇದೆ, ಅದಕ್ಕೆ ಈ ಮಟ್ಟಿಗೆ ಇದ್ದೀವಿ. ತುಂಬ ಖುಷಿ ಇದೆ ಸರ್ ಈ ಸಿನಿಮಾ ಅಂದರೆ, ಅವ್ರು ನೋಡ್ಕೊಂಡು ಬೆಳೆದವ್ರು ನಾವೆಲ್ಲ.